ಹಾಯ್ ಕನ್ನಡಿಗರೇ, ಎಲ್ಲರಿಗೂ welcome to serious samachara. ಇವತ್ತು ನಾನು ಎಲ್ಲಿ ಹೋಗ್ತಿದ್ದೀನಿ ಅಂತ ನೋಡ್ತಾ ಇದ್ದೀರಾ? ಊರಿಂದ ಹಬ್ಬ ಎಲ್ಲ ಮುಗಿಸ್ಕೊಂಡು ಮತ್ತೆ ನಮ್ಮ ಜಾಗಕ್ಕೆ ನಾವು ಹೋಗೋಣ ಅಂತ ಹೇಳ್ಬಿಟ್ಟು ಕೆಲ್ಸಕ್ಕೆ ಹೋಗ್ತಾ ಇದ್ದೀವಿ. ಹೊರಟಿದ ಮೇಲೆ ಮೈಸೂರಿಂದ ವೀಡಿಯೋ ಮಾಡ್ತಾ ಬಂದೆ. ಅಲ್ಲಲ್ಲಿ ಮಧ್ಯ ಮಧ್ಯ ಬೇರೆ ಬೇರೆ ಪ್ಲೇಸ್ಗಳು, ಹಾಗೆ ಎಲ್ಲಿ ನನಗೆ ಚೆನ್ನಾಗಿ ಅನಿಸುತ್ತೆ ಮಾಡಬೇ ವೀಡಿಯೋ ಮಾಡ್ಬೇಕನ್ಸುತ್ತೋ ಅಲ್ಲಿ ಮಾಡೋಣ ಅಂತ ಹೇಳ್ಬಿಟ್ಟು ಸ್ವಲ್ಪ ಸ್ವಲ್ಪನೇ ವೀಡಿಯೋ ಮಾಡ್ಕೊತಾ ಇದ್ದೆ. ಹಾಗೆ ನನ್ನನ್ನು ನಾನೊಂದು ಸರಿ ತೋರಿಸೋಣ ಅಂತ ಹೇಳ್ಬಿಟ್ಟು ಈ ವಿಡಿಯೋದಲ್ಲಿ ಮತ್ತೆ ವೀಡಿಯೋ ಮಾಡಿಕೊಂಡೆ. ಹಾಗೆ ಮಧ್ಯಂತರ ಬಂದಾಗ ಮದ್ದೂರಿಂದ ಆಚೆ ಈಚೆ ಎಲ್ಲ ವೀಡಿಯೋ ಮಾಡಿದ್ದೀನಿ. ತುಂಬಾ ಚೆನ್ನಾಗಿದೆ ಪ್ಲೇಸ್ ಕೂಡ. ಹೀಗೆ ಹೋಗ್ತಾ ಇರಬೇಕಾದ್ರೆ ಈ ಜರ್ನಿನ ವೀಡಿಯೋ ಮಾಡಬೇಕಂತ ನಂಗೆ ತುಂಬಾ ಅನ್ನಿಸ್ತು. ಸೊ ಅದಕ್ಕೋಸ್ಕರ ಮಾಡಿದೆ. ತುಂಬಾ ಸಖತ್ತಾಗಿತ್ತು. ರಾಮನಗರ ಹತ್ರ ಬರ್ತಿದ್ದ ಹಾಗೇ ತುಂಬಾ ಬೆಟ್ಟ ಗುಡ್ಡ ತೋಟಗಳು ಸಖತ್ತಾಗಿತ್ತು ಮಾತ್ರ, ವ್ಯೂ ಮಾತ್ರ. ಇದನ್ನು ವೀಡಿಯೋ ಮಾಡೋಣ ಅಂತ ಅಂದ್ಕೊಂಡು ಮಾಡ್ತಾ ಇದ್ದೆ. ನೆಕ್ಸ್ಟು ಬೆಂಗಳೂರಿಗೆ ಬಂದಿದ್ದೇ ಗೊತ್ತಾಗಲಿಲ್ಲ. ಸ್ಯಾಟಲೈಟ್ ಬಸ್ ಸ್ಟಾಪಿಗೆ ಬಂದು ಆಂಧ್ರ ಬಸ್ ಸ್ಟ್ಯಾಂಡಿಗೆ ಹೋಗೋದಕ್ಕೆ ಅಂತ ಹೇಳ್ಬಿಟ್ಟು ಸ್ಯಾಟ್ಲೈಟಲ್ಲೇ ಬಸ್ ಹತ್ಕೊಂಡು ಕೂತ್ಕೊಂಡೆ. ಹಾಗೆ ಬಸ್ ಸ್ಟ್ಯಾಂಡ್ ಒಂದು ವೀಡಿಯೋ ಮಾಡೋಣ ಅಂತ ಹೇಳ್ಬಿಟ್ಟು ಸುಮ್ಮನೆ ಒಂದು ಹತ್ತು ಸೆಕೆಂಡ್ ವೀಡಿಯೋ ಮಾಡಿಕೊಂಡೆ ಬಸ್ ಸ್ಟಾಪಲ್ಲಿ ಕೂತ್ಕೊಂಡು. ಇಲ್ಲಿಂದ ಹೊರಟಿದ್ದೆ ನೆಕ್ಸ್ಟ್ ಸ ಮೆಜೆಸ್ಟಿಕ್ಕಿಗೆ. ಅಲ್ಲಿಂದ ಸ್ವಲ್ಪ ದೂರದ ಪಕ್ಕದಲ್ಲೇ ಇರೋದ್ರಿಂದ ಆಂಧ್ರ ಬಸ್ ಸ್ಟ್ಯಾಂಡು ಅಲ್ಲಿಂದನೇ ಹೊರಟೋಗ್ಬಿಡೋಣ ಅಂತ ಹೇಳ್ಬಿಟ್ಟು ಬಂದೆ. ಬಂದ ತಕ್ಷಣ ಬಸ್ ರೆಡಿಯಾಗಿತ್ತು. ಹತ್ತಿದ ತಕ್ಷಣ ಚಿಂತಾಮಣಿಗೆ ಹೊರಟೇ ಬಿಟ್ಟೆ. ಅಂತೂ ರೋಡಲ್ಲೆಲ್ಲ ತುಂಬಾ ಟ್ರಾಫಿಕ್ಕು ಮತ್ತು ಸಾಲಾಗಿ ಕಾರ್ಗಳು ನಿಂತಿದ್ದು ನೋಡ್ತಿದ್ರೆ ಎಲ್ಲ ಮಾಡೆಲ್ ಕಾರು ಇಲ್ಲೇ ಇದೆ ಅಂತ ಅನಿಸ್ಬಿಡ್ತು. ಪ್ರತಿಯೊಂದು ಇಷ್ಟುದ್ದಕ್ಕೂ ಕಾರ್ ನಿಂತಿದೆಯಲ್ಲ, ವೀಡಿಯೋ ಮಾಡೋಣ ಅಂತ ಹೇಳ್ಬಿಟ್ಟು ಮಾಡ್ತಾ ಇರಬೇಕಾದ್ರೆ ಏನಕ್ಕೆ ಇಷ್ಟೊಂದು ಕಾರ್ ನಿಂತಿದೆ ಅಂತ ನೋಡ್ತಾ ಇದ್ದೆ. ಎಂಡಲ್ಲಿ ಗೊತ್ತಾಯಿತು ಏನು ಇಷ್ಟೊಂದು ಕಾರ್ಗಳು ಅಂತ ಹೇಳಿಬಿಟ್ಟು. ಹೋಗ್ತಾ ಇದೆ ಹೋಗ್ತಾ ಇದೆ, ಸಾಲಕ್ಕೆ ನಿಲ್ತಾನೆ ಇಲ್ಲ. ಕಾರು ಉದ್ದಕ್ಕೂ ನಿಲ್ಲಿಸಿದ್ದಾರೆ. ಬಟ್ ನನ್ನ ಕ ನಾನು ಅಲ್ಲಿವರೆಗೂ ಸ್ಟಾರ್ಟಿಂಗ್ ತನಕ ಮಾತ್ರ ಮಾಡಿದೆ, ಆಮೇಲೆ ಮುಂದೆ ಮಾಡೋಕ್ಕೆ ಹೋಗಲಿಲ್ಲ. ಯಾಕಂದರೆ ಏನು ಅಂತ ತಿಳ್ಕೊಳ್ಳೋ ಕ್ಯೂರಿಯಾಸಿಟಿ ಇತ್ತು. ಸೊ ಅದಕ್ಕೋಸ್ಕರ ಕಾರ್ಗಳದ್ದು ವೀಡಿಯೋ ಮಾಡ್ತಾ ಬಂದೆ. ಇದು ಕಂಠೀರವ ಸ್ಟೇಡಿಯಮ್ಮು. ಸೊ ಅಲ್ಲಿ ಕ್ರೀಡಾಂಗಣದಲ್ಲಿ ಪಾರ್ಕ್ ಮಾಡಿರುವಂಥ ಕಾರ್ಗಳಿವು. ಅದು ಬಿಟ್ಟರೆ ಅವು ಹೋಗ್ತಾ ಚಿಂತಾಮಣಿಗೆ ಹೋಗ್ತಾ ಮಧ್ಯೆ ಬೆಂಗಳೂರಲ್ಲೇ ಎಂತೆಂಥ ಒಳ್ಳೊಳ್ಳೆ ಬಿಲ್ಡಿಂಗ್ಗಳು ಮತ್ತು ಏನು ಸಖತ್ತಾಗಿ ಕಟ್ಟಿದ್ದಾರೆ ಮಾತ್ರ ತುಂಬಾ ಇಷ್ಟ ಆಯಿತು. ಒಂದು ಸರಿ ಆದರೂ ಲಕ್ಸುರಿಯಾಗಿ ಬದುಕಬೇಕು ಅಂತ ಅನ್ನಿಸ್ತು. ಸಖತ್ತಾಗಿತ್ತು. ಹಾಗೆ ಎಲ್ಲದನ್ನು ವೀಡಿಯೋ ಮಾಡ್ತಾ ಆ ಟ್ರಾಫಿಕ್ಕು, ಆ ಜಂಜಾಟ, ಆ ಕಾರ್ಗಳ ಟ್ರಾಫಿಕ್ಕು ಎಲ್ಲ ನೋಡ್ತಾ ಇದ್ದರೆ ಯಪ್ಪ ಟ್ರಾವೆಲಿಂಗ್ ಮಾಡೋದೇ ಬೇಡ ಬೆಂಗಳೂರು ಒಳಗಡೆ ಅಂತ ಅನಿಸ್ಬಿಡುತ್ತೆ. ಅಂತೂ ಇಂತೂ ಚಿಂತಾಮಣಿಗೆ ಬಂದೇ ಬಿಟ್ಟೆ. ಇದು ಚಿಂತಾಮಣಿ ಮಾರ್ಕೆಟು ಬಂದು ಫ್ರೂಟ್ಸು, ತರಕಾರಿ ಪ್ರತಿಯೊಂದು ಒಳಗಡೆ ಹೋದರೆ ಸಿಗುತ್ತೆ. ಹೂವಿಂದ ಹಿಡಿದು ಪ್ರತಿಯೊಂದು ಸಿಗುತ್ತೆ. ಹಾಗೆ ಬಸ್ ಸ್ಟಾಪ್ ಹತ್ರ ಕೂಡ ಬಸ್ ಬಂತು. ಇದೆ ನೋಡಿ ಚಿಂತಾಮಣಿ ಬಸ್ ಸ್ಟಾಪು. ನಾನು ಇಳಿದ್ಬಿಟ್ಟು ನೀಟಾಗಿ ಹೇಗಿದೆ ಅಂತ ತೋರಿಸ್ತೀನಿ ಒಂದ್ಸರಿ. ಇದೇ ಚಿಂತಾಮಣಿ ಬಸ್ ಸ್ಟಾಪು. ಇದು ನಾವು ಬಂದಿದ್ದ ಬಸ್ಸು. ವಿಡಿಯೋ ಇಷ್ಟ ಆದರೆ ಇದೇ ರೀತಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿ ಹಾಗೆ ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿ. Thank you.